ಮಾರನಹಳ್ಳಿಯಿಂದ ಮಾತಾಡ್ತಾ ಇದ್ದೀನಿ. ಇದು ನೋಡಿ, ಇದು ಈ ಮನೆ ಇದೆ ನೋಡಿ, ಈ ಮನೆ ಲೊಕೇಶನ್ ಕಾಣ್ತಾ ಇದೆ ನಿಮಗೆ, ಕಾಣಬಹುದು ನೋಡಿ. ಈ ಹೊಳೆ ಹರಿತಾ ಇದೆ ನೋಡಿ, ಈ ಹೊಳೆಯಲ್ಲಿ ಇಷ್ಟು ಒಂದು ರಭಸಕ್ಕೆ ನೀರೇ ಹರಿತಿರ್ಲಿಲ್ಲ. ಕಾರಣ ಏನಂದ್ರೆ, ಇದರಿಂದ ಸ್ವಲ್ಪ ಮೇಲ್ಭಾಗ ಪೊಲೀಸ್ ಸ್ಟೇಷನ್ ಹತ್ರ ಎತ್ತಿನಹೊಳೆ ಯೋಜನೆಯವರು ಅಲ್ಲಿ ಒಂದು ಮನೆಗೆ ಹೋಗಕ್ಕೆ ಒಂದು ಕಿರು ಸೇತುವೆಯನ್ನು ನಿರ್ಮಿಸಿದ್ರು. ಅದು ಕಳಪೆ ಕಾಮಗಾರಿಯಿಂದ ಆಗಿರ್ತದೆ. ಈ ಮಳೆಯ ರಭಸಕ್ಕೆ ಆ ಸೇತುವೆ ಕೊಚ್ಚಿ ಹೋದಾಗ ಒಮ್ಮೆನೇ ನೀರು ಬಂದು ನೋಡಿ, ಇಲ್ಲಿರೋ ಮನೆಗಳಿಗೆ ಎಲ್ಲ ಹಾನಿಯಾಗಿ ನೋಡಿ, ಇಲ್ಲಿ ಗೆರೆ ಎಲ್ಲ ನೋಡಿ, ಇದು ಗೆರೆ ಏನಿದೆ ನೋಡಿ, ಆ ಗೆರೆ ಸಂಪೂರ್ಣ ಮೇಲ್ಗಡೆಯಿಂದ ಕುಸಿದಿದೆ. ಇದು ಕಂಪ್ಲೀಟ್ ಮೇಲ್ಗಡೆಯಿಂದ ಕುಸಿದಿದೆ ನೋಡಿ, ಮೇಲೆಯಿಂದ ಕುಸಿತಿದೆ. ಇದು ಸಂಪೂರ್ಣವಾಗಿ ಅಲ್ಲಿ ಒಂದ್ ಕಡೆಯಿಂದ ಮಳೆನೂ ಜಾಸ್ತಿ ಆಯ್ತು, ಒಂದು ಬದಿಯಿಂದ ಅಲ್ಲಿ ಒಂದು ಎತ್ತಿನಹೊಳೆ ಯೋಜನೆ ಅವರು ಏನು ಒಂದು ಬ್ರಿಡ್ಜ್ ಮಾಡಿದ್ರು, ಆ ಬ್ರಿಡ್ಜು ಕಳಪೆ ಕಾಮಗಾರಿಯಿಂದ ಆಗಿದ್ದ ಕಾರಣ ಸಂಪೂರ್ಣ ನೀರಿನ ರಭಸಕ್ಕೆ ಒಂದೇ ಸತಿ ನೀರು ಬಂದು ಕಂಪ್ಲೀಟ್ ಗೆರೆ ಕೊಚ್ಕೊಂಡು ಹೋಗಿದೆ. ಒಂದು ಇದ್ರ ಬಗ್ಗೆ ನಾನು ಸಂಬಂಧಪಟ್ಟ ನಮ್ಮ ಅಧಿಕಾರಿಗಳಿಗೆ ಎಲ್ಲ ಮಾಹಿತಿ ಕೊಟ್ಟಿದ್ದೀನಿ. ಆದರೂ ಒಂದು ಪ್ರಕೃತಿ ಈ ತರ ಮಳೆ ಬರುವಾಗ ಅದ್ರ ಬಗ್ಗೆ ಒಂದು ತಡೆಗೋಡೆ ಏನಾದರೂ ನಿರ್ಮಾಣ ಮಾಡಿ ಕೊಟ್ರೆ ತುಂಬಾ ಅನುಕೂಲ ಆಗೋದು. ಒಂದು ಭಾಗ ಇದು, ಎರಡನೇ ಭಾಗ ರಾಷ್ಟ್ರೀಯ ಹೆದ್ದಾರಿಯ ಏನು ಮುಂಬದಿ ಕಾಣ್ತಾ ಇದೆ ನೋಡಿ, ರಾಷ್ಟ್ರೀಯ ಹೆದ್ದಾರಿಯ ಈ ಭಾಗದಲ್ಲಿ, ಬಲಭಾಗದಲ್ಲಿ, ಎಡಭಾಗದಲ್ಲಿ ಅಲ್ಲಿ ತಡೆಗೋಡೆ ನಿರ್ಮಾಣ ಮಾಡ್ತಿದ್ದಾರೆ. ಆ ತಡೆಗೋಡೆ ನಿರ್ಮಾಣ ಮಾಡೋ ಟೈಮಲ್ಲಿ ಅವರು ಕೆಲವು ಶಬ್ದದ ವಸ್ತುಗಳನ್ನ ಹಾಕಿ ಅಲ್ಲಿ ಅದನ್ನ ಕಟ್ಟಬೇಕಾದ್ರೆ ತುಂಬಾ ಶಬ್ದ ಬಂದು ಅದರ ಈಚೆ ಭಾಗದಲ್ಲೂ ಸಹ ಸ್ವಲ್ಪ ತಡೆಗೋಡೆ ನಿರ್ಮಾಣದಿಂದ ಎಫೆಕ್ಟ್ ಆಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಬಂದು ಗಮನ ಹರಿಸಿ, ಜನಪ್ರತಿನಿಧಿಗಳು ಇದ್ರ ಸಂಬಂಧಪಟ್ಟಂಗೆ ನೋಡಿ ಇದ್ರ ಬಗ್ಗೆ ಒಂದು ಪರಿಹಾರ ಮಾಡಿ, ಏನಾದ್ರೂ ಅನಾಹುತ ಆಗೋದಕ್ಕಿಂತ ಮುಂಚೆ ಇದಕ್ಕೆ ಒಂದು ಪರಿಹಾರ ಕೊಡಬೇಕು ಅಂತ ನಾನು ಸಾರ್ವಜನಿಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ಇത്ര നേരല്ലേ? ಫೋಟೋ ಬರ್ತೀವಿ, ವಿಡಿಯೋ ಮಾತ್ರ ಅಲ್ಲ.